ಯಪ್ಪೋಯ್, ಇದೇನಪ್ಪ ಹಿಂಗೆ ಜೋರ್ ಜೋರಾಗಿ ಬರ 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 ಅಂತ ಒಂದೇ ಸಂಖ್ಯೆ ನಿನ್ನೆ ಹಿಂಗೆ ಜೋರ್ ಜೋರಾಗಿ ನಡ್ಕೊಂಬಂದ್ಬಿಟ್ಟೆ. ಯಪ್ಪ ಯಪ್ಪ ಯಪ್ಪ, ನನಗಂತೂ ನಡೀಕಾಗ್ಲಿಲ್ಲ ಏನಿಲ್ಲ, ಕಾಲೆಲ್ಲ ನೋವು ಬಂದ್ಬಿಡ್ತು ಕಣಪ್ಪ ನನಗೆ. ಹ್ಞೂ, ಒಂದಿಟ್ಟು ನಿಧಾನಕ್ಕೆ ನಡೀಕಾಗಲ್ವೇನಪ್ಪ? ಹಾಂ.
ಅಲ್ಕಡ್ಲ ಪಾಪ, ನೀನು ನನ್ನ ಮಗ ನೀನು, ನಾನು ನಿಮ್ಮ ಅಪ್ಪ. ನನಗೆ ವಯಸ್ಸಾಗ್ತಾ ಬಂದೈತೆ. ನನಗೆ ವಯಸ್ಸಾಗಿರೋ ಈ ಪಾಟಿ ಜೋರ್ ಜೋರಾಗಿ ಬರ್ತೀನಿ ಅಂತದ್ರಲ್ಲಿ ನೀನು ಮಗ ಆಗ್ಬಿಟ್ಟು ನೀನು ಇನ್ನು ಹೆಂಗಿರ್ಬೇಕು ನೀನು? ನನಗಿಂತ ಮುಂಚೆ ಜೋರ್ ಜೋರಾಗಿ ನಡ್ಕೊಂಡ್ ಬರ್ಬೇಕಪ್ಪ. ಅಂಥದ್ರಲ್ಲಿ ನೀನು ಕಾಲೆಲ್ಲ ನೋವು ಬಂದ್ಬಿಡ್ತು ಕಣಪ್ಪ ಅಂತ ಹೇಳ್ತಿದ್ಯಲ್ಲ, ಲೆಕ್ಕ ಹಾಕು. ಏನು ಹುಡುಗ ಆಗಿದೆಯಲ್ಲ ಲೇ ಪಾಪ.
ಓ ಹಂಗಲ್ ಕಣಪ್ಪ, ನಮ್ಮ ಅಪ್ಪ ನೋಡಿ ಹೆಂಗೆ ಮಾತಾಡುತ್ತಂತ. ಅಲ್ ಕಣಪ್ಪ, ನನ್ನ ಕೈಲಿ ಆಗ್ತಿಲ್ಲ ಕಣಪ್ಪ ನನ್ನ ಕೈಲಿ. ಇವಾಗಿನೂ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬಂದಿದ್ದಿ ಕಾಲು ನೋವು ಅಂತ, ಮಂಡಿ ನೋವು ಬರ್ತೈತೆ ಕಣಪ್ಪ ಅಂತ. ಅಂಥದ್ರಲ್ಲಿ ನೀನು ನೋಡಿರಿ ಹಿಂಗೆ ಆಡ್ಕೊಳ್ತಿದ್ಯಲ್ಲಪ್ಪ ನೀನು, ನಿನಗೆ ಗೊತ್ತಿದ್ದು ಗೊತ್ತಿದ್ದು. ಹಾಂ.
ಹ್ಞೂ ಕಣ ಅಲ್ವೆಲ್ಲ ಪಾಪ, ನಿನ್ನ ಕಾಲು ನೋವು ಬೇರೆ ಐತೆ. ಇವಾಗಿನ ಇವಾಗ ಆಸ್ಪತ್ರೆಗೆ ತೋರಿಸ್ಕೊಂಬಂದಿದ್ದೀವಿ, ನಾನು ಮರ್ತೇ ಬಿಟ್ಟೆ ಕಣಲೇ ಪಾಪ. ಹ್ಞೂ ಹ್ಞೂ ಬೇಜಾರು ಮಾಡ್ಕೊಬೇಡ, ಬಾ ಇವಾಗ ಕುತ್ಕೋ ಬಾ. ಹ್ಞೂ, ತಿಂಡಿ ಏನಾರು ತಿನ್ನೋನ್ ಬಾರೋ. ಹ್ಞೂ.
ಅಲ್ಲ ಕಣಪ್ಪ, ಇವಾಗ ಅಮ್ಮಯ್ಯ ಹೇಳಿದ್ದು ತರಕಾರಿಗಳೆಲ್ಲ ಎಲ್ಲ ತಗೊಂಡಿದ್ದೀವಿ ಇನ್ನೇನು. ಹ್ಞೂ, ಇನ್ನೇನು ಟೊಮೊಟೊ ಹಣ್ಣು ಹೇಳಿತ್ತು, ಒಂದು 1/4 kg ಬೆಳ್ಳುಳ್ಳಿ ಹೇಳಿತ್ತು, ಅದು ಬಿಟ್ಟರೆ ಇನ್ನೇನು ಶುಂಠಿ ಹೇಳಿತ್ತು, ಕೊತ್ತಂಬರಿ ಸೊಪ್ಪು ಹೇಳಿತ್ತು, ಆಲೂಗೆಡ್ಡೆ ಒಂದು ಅರ್ಧ kg ತಗೊಂಬಾರಲ್ಲ ಪಾಪ ಅಂತ ಹೇಳಿತ್ತು, ಹೀರೆಕಾಯಿ ತಗೊಂಡಿದ್ದೀವಿ. ಇನ್ನೇನಾದ್ರು ತಗೋಬೇಕಿತ್ತೇನೋ ನೆನಪು ಮಾಡಪ್ಪ, ಮತ್ತೆ ಅಮ್ಮ ಬೈಯುತ್ತೆ ಮತ್ತೆ. ಹ್ಞೂ, ಅಪ್ಪ ಮಗ ಇಬ್ಬರಾಳು ಹೋದ್ರು ಐಟಮ್ಗಳೆಲ್ಲ ಮರ್ತು ಬಂದಿದ್ರಲ್ಲಿ ಹೇಳಿದ್ದು ಅಂತ ತಗೊಂಬರಲ್ಲ ಏನಿಲ್ಲ ಅಂತ ಬೇಜಾರು ಮಾಡ್ಕೊಳುತ್ತೆ ಅಮ್ಮಯ್ಯ. ಹ್ಞೂ, ಇನ್ನೇನಾರ ತಗೋಬೇಕೇನು ನೆನಪು ಮಾಡ್ಕೊಳಪ್ಪ ನೋಡೋಣ.
ಇನ್ನೇನಲ್ಲ ಪಾಪ ತಗೋಬೇಕು, ಇನ್ನೇನು ನಿಮ್ಮ ಅಮ್ಮ ಹೇಳಿದ್ದು ಎಲ್ಲ ಐಟಮು ತಗೊಂಡಿದ್ದೀವಪ್ಪ. ಇನ್ನೇನು ದಿನಸಿ ಸಾಮಾನು ಏನಾರ ಹೇಳಿತ್ತಲ್ಲ ಪಾಪ, ನನಗೇನು ಹೇಳಿದ್ದೇನು ಕೇಳಿಸಿಲ್ಲ ಕಣಪ್ಪ. ದಿನಸಿ ಸಾಮಾನು ಏನಾರು ಟೀ ಸೊಪ್ಪು ಬೆಲ್ಲನೋ ಏನಾದರೂ ಬೇರೆದೇನಾರು ಸಾಮಾನುಗಳು ಏನಾರು ತಗೋಬೇಕೇನು, ರವೆನೋ ಅವಲಕ್ಕಿನೋ ಏನಾದರೂ ತಗೋಬೇಕೇನೋ ಒಂದು ಮಾತು ನೆನಪು ಮಾಡೋದಲ್ವ? ಹಾಂ, ಹೇಳಿತ್ತೇನು ಹೇಳು, ಏನಾದರೂ ಐಟಮ್ ಏನಾದ್ರು ಹೇಳಿತ್ತೇನು? ಸೋಪ್ ಆಗಲಿ, ಸೋಪಿನ ಪುಡಿ ಆಗಲಿ, ಶಾಂಪು ಏನಾದರೂ ಹೇಳಿತ್ತಾ?
ಇಲ್ಲ ಕಣಪ್ಪ, ಏನು ಏನು ಹೇಳಿದ್ದೆ ನನಗೇನು ಕೇಳಿಸ್ತಿಲ್ಲ ಕಣಪ್ಪ. ಹ್ಞೂ, ನಿನಗೇನಾದ್ರು ಕೇಳಿಸ್ತೇನಪ್ಪ?
ಈ ಹುಡುಗನ್ ನೋಡಲಿ. ಅಲ್ಲ ಕೇಳಪ್ಪ, ನಾನು ನಿನಗೆ ಕೇಳಿದ್ರೆ ನೀನು ನನಗೆ ಕೇಳ್ತಿದ್ದಲ್ಲ ತಿರ್ಗಾ, ನನಗೇನು ಕೇಳಿಸ್ತಿಲ್ಲ ಕಣಪ್ಪ ನಿಮ್ಮ ಅಮ್ಮಯ್ಯ ಹೇಳಿದ್ದು. ಅದೇ ಒಟ್ಟು ತರಕಾರಿಗಳು ತಗೊಂಬರ್ರಿ ಅಂತ ಹೇಳಿದ್ ಮಾತ್ರ ಕೇಳಿಸ್ತು, ಅದು ಬಿಟ್ರೆ ಇನ್ನೇನೇನು ನನಗೇನು ಕೇಳಿಸಿಲ್ಲ ಕಣಪ್ಪ.
ಇರಲಿ ಬಿಡಪ್ಪ, ಇನ್ನೇನು ಹಂಗೇನಾರು ಇದ್ರ ಬೇಕಾದ್ರೆ ಅಲ್ಲಿ ಸದ್ಯಕ್ಕೆ ಆ ಗಿರೀಶ್ ಅಣ್ಣನ ಅಂಗಡಿಲೇ ತಗೊಳಣಂತೆ. ಆಮೇಕಿಂದ ಬೇಕಾದ್ರೆ ಇನ್ನೇನು ಮಾಮೂಲಿ ಇನ್ನೇನು ಇನ್ನು ವಾರದಲ್ಲೇ ತಿರ್ಗಾ ಬೇರೆ ತಿಪ್ಟೂರಿಗೆ ಬರ್ಬೇಕಲ್ಲ ಯಾವತ್ತಾದ್ರೂ, ಬಂದ್ಬಿಟ್ಟು ಸಾಮಾನುಗಳೆಲ್ಲ ತಗೊಂಡು ಹೋದ್ರೆ ಆಗುತ್ತೆ. ಅಮ್ಮಯ್ಯನ ಹತ್ರ ಇನ್ನೊಂದು ಮಾತು ಕೇಳ್ಕೊಂಡು. ಇವಾಗ ಹೇಳಿದ್ದಂಗೆ ಕೇಳಿಸಿಲ್ಲ ಏನಿಲ್ಲ, ಏನಂತ ತಗೊಂಡು ಹೋಗೋಣ ಹೇಳ್ರಿ? ಹಾಂ, ಒಂದು ಲೀಸ್ಟು ಅಥವಾ ಒಂದು ಚೀಟಿಲಾರು ಬರ್ದು ಕೊಡೋದಲ್ವ, ಲೀಸ್ಟ್ ಮಾಡಿಕೊಟ್ಟಿದ್ರೆ ಅತ್ಲಾಗಿ ತಗೊಂಡಾರ ಬರ್ಬೋದಿತ್ತು. ಹಾಂ, ಅದೆಷ್ಟು ಕೋಪ ಮಾಡ್ಕೊಡುತ್ತೆ ಏನೋ, ಇವಾಗ ತಗೊಂಡು ಹೋಗ್ಲಿಲ್ಲ ಅಂದರೆ ಒಳ್ಳೆ ಕತೆ ಆಗೋಯ್ತಲ್ಲ.
ಪಾಪ ಎಲ್ಲ ಲೀಸ್ಟ್ ಅಂದ ತಕ್ಷಣ ನೆನಪು ಮಾಡ್ದೆ ಕಣು. ಎಲ್ಲ ನಿಮ್ಮ ಅಮ್ಮಯ್ಯ ಪಾಪನ ಹತ್ರ ಸುನೀಲನ ಹತ್ರ ಬರ್ಸ್ಬಿಟ್ಟು ಇಟ್ಟು ತಕೊಳ್ಳ ಆ ಟೇಬಲ್ ಮೇಲೆ. ಹ್ಞೂ, ದಿನಸಿ ಸಾಮಾನು ಲೀಸ್ಟು ಇಟ್ಟಿದ್ದೀನಿ, ತಗೊಂಡು ಹೋಗಜ ಅಂತ ಹೇಳಿತ್ತು. ಹ್ಞೂ ನೋಡಿ, ಇವಾಗ ನೆನಪು ಮಾಡ್ಕೊಳ್ತಿದ್ದೀನಿ. ಆ ಲೀಸ್ಟು ಮಂತಾವಲೆ ಬಿಟ್ಟು ಬಂದ್ಬಿಡ್ತೀನಿ ಕಳ್ಳ ಮಗಾಲೇ. ಎಲ್ಲ ಮಾಡೋದು ಮತ್ತೆ ಈಗ ಒಳ್ಳೆ ಕೆಲಸ ಆಗೋಯ್ತು. ಹಾಂ
ಕಣಪ್ಪ, ನೀನು ಅಮ್ಮಯ್ಯ ಹೇಳಿತ್ತಂತ ಇವಾಗ ಹೇಳ್ತಿದ್ಯಲ್ಲಪ್ಪ. ಹಾಂ, ಏನೇನು ಸಾಮಾನು ಖಾಲಿ ಆಗಿತ್ತು ಅಂತಾನೂ ಹೇಳಿಲ್ಲ ಅಮ್ಮಯ್ಯ ಬಾಯ್ಬಿಟ್ಟು. ಲೀಸ್ಟ್ ಅಂತ ಹೇಳ್ತಿದ್ಯಾ ಅಂತ ಹೇಳ್ತಿದ್ಯಾ. ಇವಾಗ ಏನು ತಗೊಂಡು ಹೋಗೋದು ಏನು ಬಿಡೋದು ಒಂದೂ ಗೊತ್ತಾಗ್ತಿಲ್ಲ ನನಗಂತೂ. ಹ್ಞೂ, ಸಾಮಾನುಗಳು ತಗೊಂಡು ಹೋಗ್ಲಿಲ್ಲ ಅಂದರೆ ಅಮ್ಮಯ್ಯ ರೇಗಾಡುತ್ತೆ ಒಂದೇ ಸಮಕ್ಕೆ. ಹಾಂ, ಏನು ಮಾಡೋಣ ಏನು ಮಾಡೋಣ? ನೀನು ಲೀಸ್ಟೇ ಮರ್ತು ಬಂದಿದ್ಯಲ್ಲಪ್ಪ ಮಂತಾವ ಹೋಗ್ಬಿಟ್ಟು ಮಂತಾವಿಂದ. ಹಾಂ, ನನಗಾದ್ರೂ ನೆನ್ಪು ಮಾಡಿ ಹೇಳೋದಲ್ವೇನಪ್ಪ, ಒಂದು ಜೋಬಲ್ಲಿ ಹಾಕೋಬೇಕು ಹೇಳಪ್ಪ ಲೀಸ್ಟ್ ಅಂತ. ಏನು ಮಾಡೋದು? ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ ನೋಡೋಣ. ಅದು ಮಂತ ಹೋಗ್ಬಿಟ್ಟು ಎಮರ್ಜೆನ್ಸಿ ಏನಾದ್ರೂ ಜಾಸ್ತಿ ಖಾಲಿ ಆಗಿರೋ ಐಟಮ್ಗಳು ಏನಾದ್ರು ಇದ್ದರೆ ಅದನ್ನ ಮಾತ್ರ ಆ ಗಿರೀಶಣ್ಣನ ಅಂಗಡಿಲಿ ತಗೊಂಬಿಟ್ಟು ಊರಲ್ಲಿ ನಾಳೆ ನಾಡ್ದ್ರಲ್ಲಿ ತಿರ್ಗಾ ತಿಪ್ಟೂರಿಗೆ ಬರ್ತೀನಲ್ಲ, ಅವಾಗ ಅದೇನೇನು ಸಾಮಾನುಗಳು ನಾನು ತಗೊಂಬರ್ತೀನಿ ಬಿಡು. ಬಾ ಇವಾಗ ತಿಂಡಿ ತಿನ್ನೋಣ, ಹೋಟ್ಲ ಹತ್ರ ತಿಂಡಿ ತಿನ್ನೋಣ ಅಂತ ಬಂದ್ಬಿಟ್ಟು ಯೋಚನೆ ಮಾಡ್ಕೊ ಕೂತ್ಕೊಬೇಡ.
ಯೋಚನೆ ಮಾಡೋದು ಅಲ್ಕಣೋ ಪಾಪಲೇ. ಥೋ, ನಿಮ್ಮ ಅಮ್ಮಯ್ಯ ರೇಗಾಡೋದು ಕಣೋ. ಹ್ಞೂ, ನಿಮ್ಮ ಅಮ್ಮಯ್ಯನ ಹತ್ರ ಅದೇಟ್ ಬಯಸ್ಕೋಬೇಕು ಏನೋ ನನಗಂತೂ. ಏ ಹೋಗತ್ಲಾಗಿ ಒಳ್ಳೆ ಕೆಲಸ ಆಗೋಯ್ತಲ್ಲ ಇವಾಗ. ಪಾಪ ಯಾರ್ದಾರ ಫೋನ್ ಗೀನ್ ನಂಬರ್ ಇದ್ರೆ ಫೋನ್ ಮಾಡಿಬಿಟ್ಟು ಒಂದು ಕೆಲಸ ಮಾಡು. ಫೋನ್ ಮಾಡಿಬಿಟ್ಟು ಅದು ಲೀಸ್ಟು ಹೇಳಕ್ಕೆ ಹೇಳ್ತೀಯಲ್ಲ ಪಾಪ, ಅದೇನೇನು ಲೀಸ್ಟ್ಗಳು ಅಂಗಡಿ ಬಾ ಅಂತ ಹೋಗ್ಬಿಟ್ಟು ನಾವು ಹೇಳ್ಬಿಟ್ರೆ ಅವ್ರು ಬರ್ಕೊಂಬಿಟ್ಟು ಐಟಮ್ ಎಲ್ಲ ಹಾಕ್ಕೊಟ್ಬಿಡ್ತಾರೆ. ಹಂಗಾದ್ರೂ ಉತ್ತಮ ಆಗ್ಬಿಡುತ್ತೆ ನೋಡು. ಹಾಂ, ಫೋನ್ ಮಾಡಿ ಕರಿತೀಯ ಯಾರಿಗಾದ್ರೂ? ನೀನು ಹೇಳ್ತೀಯ ಒಂದು ಮಾತು ನೋಡೋಣ. ಅಲ್ಲಿ ಮಂತ ಹೋಗ್ಬಿಟ್ಟು ಹಿಂಗೆ ಹಿಂಗೆ ಸಾಮಾನು ಲೀಸ್ಟ್ ಮರ್ತು ಬಂದಿದ್ದೀವಿ, ಟೇಬಲ್ ಮೇಲೆ ಐತೆ, ಹೋಗ್ಬಿಟ್ಟು ತಗೊಂಡು ಒಂದು ಸ್ವಲ್ಪ ಲೀಸ್ಟ್ ಹೇಳಪ್ಪ ಅಂತ ಹೇಳಿದ್ರೆ ಹೇಳ್ತಾರೆ ಅವರು ಅಲ್ವಾ?
ಹ್ಞೂ ಕಣಪ್ಪ, ಐಡಿಯಾ ಏನೋ ಚೆನ್ನಾಗೇ ಐತೆ, ಆದರೆ ಈಗ ಸದ್ಯಕ್ಕೆ ಈಗ ಊರಲ್ಲಿ ಯಾರಿದಾರಪ್ಪ ಲೀಸ್ಟ್ ಹೇಳೋ ಅಂತಾರು? ಹಾಂ, ನೋಡೋಣ ತಡಿ. ಈಗ ಮೊದಲು ಜಾಸ್ತಿ ತಲೆ ಕೆಡಿಸ್ಕೊಬೇಡ ಕಣಪ್ಪ. ಮೊದಲು ಆರಾಮಾಗಿ ತಿಂಡಿ ತಿನ್ನು. ತಿಂಡಿ ತಿನ್ಬಿಟ್ಟು ಒಂದು ಗಳಿಗೆ ಸುಧಾರಿಸ್ಕೊಂಡು ತಿಂಡಿ ತಿಂದೆಲ್ಲ ಆದಮೇಲೆ ಆಮೇಕಿಂತ ಲಾಸ್ಟಿಗೆ ಕಡೆಗೆ ನೋಡೋಣಂತೆ. ಬೇಕಾದ್ರೆ ಯಾರಿಗಾದ್ರೂ ಊರಲ್ಲಿ ಒಂದು ಇಬ್ಬರು ಮೂರು ಜನ ನಂಬರ್ ಐತೆ, ಅವರೆಲ್ಲರೂ ಒಂದು ಸ್ವಲ್ಪ ತಡವಾಗಿ ಊರಿಗೆ ಬರೋದು, ಎಲ್ಲ ಹೊಲ್ದ ಹತ್ರ ತೋಟದ ಹತ್ರ ಅಲ್ಲಿ ಇಲ್ಲಿ ಇರ್ತಾರೆ. ಅವ್ರು ಬಂದ ತಕ್ಷಣ ನಾನು ಫೋನ್ ಮಾಡಿ ಹಿಂಗೆ ಹಿಂಗೆ ಹೇಳ್ತೀನಿ, ಅವ್ರು ಲೀಸ್ಟ್ ಕಳಿಸ್ತಾರೆ, ಸಾಮಾನುಗಳೇನು ತಗೊಂಡು ಹೋಗೋಣ. ನೀನು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡ, ಆರಾಮಾಗಿ ಕೂತ್ಕೊಳ್ಳಪ್ಪ, ಸುಧಾರಿಸ್ಕೊಂಡು ನೀನು.
ಪಾಪಲೇ ಏನು ತಿಂತಿಲ್ಲ ಪಾಪ? ಅದು ಏನೇನು ತಿಂತೀಯ ಹೇಳಪ್ಪ ಲೀಸ್ಟ್ನ. ಹ್ಞೂ, ಹೊಟ್ಟೆ ತುಂಬ ಏನಾರು ತಿನ್ಕೊಂಡು ಹೋಗೋಣ. ಇನ್ನೇನು ಮಂತ ಹೋಗ್ಬಿಟ್ಟು ನಿಮ್ಮ ಅಮ್ಮಯ್ಯ ಇನ್ನೇನು ಮಾಡಿರುತ್ತೆ, ಆ ಹುಡ್ಗಿನೂ ಆ ಕೆಲಸ ಈ ಕೆಲಸ ಅಂತ ಆ ಹುಡ್ಗಿನೂ ಅದು ಇದು ಹೇಳ್ತಿರುತ್ತೆ. ಹೋಗ್ತಾ ಹೋಗ್ತಾ ಇನ್ನೇನು ಅಡುಗೆ ಮಾಡಾಕ್ರಮ್ಮ ಅಂತ ಹೇಳಕ್ಕೂ ಆಗಲ್ಲ ಪಾಪ, ಅವ್ರ ಕೆಲಸದವ್ರು ಅವ್ರು ಇರ್ತಾರೆ. ತೋಟದ ಹತ್ರ ಹೋಗ್ಬೇಕು ಅಂತ ಬೇರೆ ನಮ್ಮ ಅಜ್ಜಿ ಹೇಳ್ತಿತ್ತು, ಅದು ನಿಮ್ಮ ಅಮ್ಮಯ್ಯ. ಹ್ಞೂ, ಅವೆಲ್ಲ ಸರಿ ಆಗಲ್ಲ, ಅಲ್ಲಿ ಮಂತ ಹೋಗ್ಬಿಟ್ಟು ಅವ್ರಿಗೆ ಯಾಕಯ್ಯ ಅನ್ಸನ. ಈಗ ಸದ್ಯಕ್ಕಿಗೆ ಹೆಂಗ ಬರೆದು ಬಂದಿದ್ದೀವಿ, ಇಲ್ಲೇನಾದ್ರೂ ಏನಾರು ತಿನ್ಕೊಂಡು ಹೋದ್ರೆ ಆಗುತ್ತೆ. ಹೇಳು ಅದೇನೇನು ಬೇಕು.
ಅಪ್ಪ, ನನಗೆ ಸದ್ಯಕ್ಕೆ ಏನು ಬೇಡ, ಒಂದಿಟ್ಟು ಒಂದು ಕಪ್ಪು ಟೀ ಕುಡಿದ್ಬಿಟ್ಟು ಒಂದು ಬಿಸ್ಕತ್ ಪ್ಯಾಕೆಟ್ ತರಿಸು. ಇಬ್ರಾಳುನು ಟೀ ಕುಡಿದ್ಬಿಟ್ಟು ಇಬ್ರಾಳು ಒಂದೊಂದು ಕಪ್ ಟೀ ಕುಡಿದು ಆರಾಮಾಗಿ ಬಿಸ್ಕತ್ ತಿನ್ಕೊಂಡು ಮನೆ ಕಡೆ ಹೋಗ್ಬಿಡು ಇನ್ನೇನು. ಹ್ಞೂ, ಅದು ಇದು ತಿನ್ನೋದಕ್ಕೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಆಗಲ್ಲ. ನಡಿಯಪ್ಪ, ಮಂತ ಹೋಗ್ಬಿಟ್ಟು ಬಿಸಿ ಬಿಸಿ ಏನಾರ ಮಾಡಿಸ್ಕೊಂಡು ತಿನ್ಕೊಂಡು ಬರೋ ತಿನ್ನೋದಂತೆ. ಹ್ಞೂ.
ನೋಡ್ದೆ ಈ ಹುಡುಗನ್ನ ಅಲ್ಕಳ ಪಾಪಲೈ. ನಾನು ಅಷ್ಟೂರಿಂದ ನೀನು ನಡ್ಕೊಂಡು ನಿನಗೆ ಟೀ ಕುಡಿದು ಒಂದು 5 ರೂಪಾಯಿಂದ ಬಿಸ್ಕತ್ ಪ್ಯಾಕೆಟ್ ತಿನ್ಕೊಂಡು ಹೋಗೋದಕ್ಕೆ ಇಲ್ಲಿ ಕರ್ಕೊಂಬಂದಿದ್ದೀನ. ಏಯ್, ಹೊಟ್ಟೆ ತುಂಬ ಏನಾರು ತಿನ್ಕೊಳ್ಳಲ್ಲ. ಹ್ಞೂ, ಅಲ್ಲಿ ಮಂತ ಹೋಗ್ಬಿಟ್ಟು ನಿಮ್ಮಮ್ಮ ಹುಡುಗಿ ಸರೋದಮ್ಮ ಅದೇ ಇನ್ನೇನು ಕೆಲಸ ಮಾಡ್ತಿರ್ತಾರೆ ಏನೋ, ಅವ್ರಿಗೆ ಹೋಗ್ತಾ ಹೋಗ್ತಾ ಅಲ್ಲಿ <coughs> ಯಾಕಯ್ಯೋ ಅನ್ಸನ ಸುಮ್ಮನೆ. ಹಾಂ, ಬಿಸಿ ಬಿಸಿ ಏನಾರ ಮಾಡ್ಕೊಡ್ರಿ ಅಂತ ಅವೆಲ್ಲ ಹೇಳೋದು ಬೇಡ, ಏನಿಲ್ಲ. ಅಪರೂಪಕ್ಕೆ ಬಂದಿದ್ದೀವಿ, ಏನಾರು ನೀನು ಹೇಳು, ಹೊಟ್ಟೆ ತುಂಬ ತಿನ್ಕೊಂಡು ಹೋಗೋಣ. ಏನು ಹುಡುಗ ಆಗಿದೆ ಏನಪ್ಪ ಅಲ್ಕಳ ಪಾಪ, ಏನು ಸಾಯ್ಬೇಕಾದ್ರೆ ಒತ್ಕೊಂಡು ಹೋಗ್ತೀವಲ್ಲ ಈಗಳಲ್ಲೇ ಪಾಪ. ಯಾರಾಗೇನ ಇರಬೇಕು ಹಂಗಂತ ಲೆಕ್ಕ ಹಾಕ್ಬಾರ್ದು ಅಂತ ನಾನು ಹೇಳ್ತಿಲ್ಲ, ಆದರೆ ತಿನ್ನೋದಕ್ಕೆಲ್ಲ ಯಾವತ್ತೂ ಕೂಡ ಮನುಷ್ಯ ಲೆಕ್ಕ ಹಾಕ್ಬಾರ್ದು. ಹ್ಞೂ, ನಮ್ಮ ಆರೋಗ್ಯ ಎಲ್ಲ ಚೆನ್ನಾಗಿದ್ದು ನಾವು ಹೊಟ್ಟೆ ತುಂಬ ತಿನ್ಕೊಂಡು ಆರೋಗ್ಯ ಎಲ್ಲ ನೋಡ್ಕೊಂಡು ಚೆನ್ನಾಗಿದ್ರೆ ಅಂಥದ್ದು ಬೇಕಾದಷ್ಟು ದುಡ್ಡು ದುಡಿಬೋದು ಕಣೋ. ಹ್ಞೂ, ಮನುಷ್ಯ ಅದಕ್ಕೆಲ್ಲ ಲೆಕ್ಕ ಹಾಕಕ್ಕೆ ಹೋಗ್ಬಾರ್ದು. ಬಾ, ಅದೇನು ತಿಂತೀಯ ತಿನ್ನು ಬಾ ಇಲ್ಲಿ, ಹೇಳ್ತೀನಿ ನಾನೇ.
ಇಲ್ಲ ಬ್ಯಾಡ ಕಣ, ಸುಮ್ಮನಿರಪ್ಪ. ಇವಾಗ ಸದ್ಯಕ್ಕೆ ಈಗ ಏನು ಬೇಡ. ಮಂತವ ಹೋಗೋಣ, ಮಳೆ ಬರಂಗ್ ಬೇರೆ ಆಗ್ತೈತೆ, ಮೋಡ ಮೋಡ ಆಗಂಗೆ ಆಗ್ತೈತೆ, ಚಳಿ ಆಗಂಗೆ ಆಗ್ತೈತೆ. ಹ್ಞೂ, ಇದೇ ದುಡ್ಡಲ್ಲಿ ಮಂತವ ಏನಾರ ಮಸಾಲೆ ಪುರಿನೋ ಪಾನಿಪುರಿನೋ ಏನಾರ ಕಟ್ಟಿಸ್ಕೊಂಡು ಅಲ್ಲೇ ಮಂತ ಹೋಗ್ಬಿಟ್ಟು ತಿಂದರೆ ಆಗುತ್ತೆ. ಬಾರಪ್ಪ ಹೋಗೋಣ ಮಂತಾವು. ಹ್ಞೂ, ಒಂದೊಂದು ಕಪ್ ಟೀ ಕುಡ್ಕೊಂಡು ಸಾಕು.
ಇದೊಳ್ಳೆ ಚಿಕ್ಕ ಮಕ್ಳು ಆಟ ಮಾಡಂಗೆ ಮಾಡ್ತಿದ್ಯಲ್ಲ ಪಾಪ ನೀನು. ಹಾಂ, ಅಯ್ಯ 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 ಅಯ್ಯ, ಏನು ಹುಡುಗ ಆಗಿದ್ಯಾ ಏನಪ್ಪ? ಹಾಂ, ಸುಮ್ಮ ಕೂಕಳಲೇ. ಹಾಂ, ಜಾಸ್ತಿ ನನಗೆಲ್ಲ ಹಿಂಗೆ ತಿರ್ಗ್ಸೆಲ್ಲ ಮಾತಾಡಬಾರ್ದು, ನನಗೆ ಬಲು ಬೇಜಾರಾಗ್ಬಿಡುತ್ತೆ. ಕುತ್ಕೊ ಸುಮ್ಕೆ ಹೇಳ್ತೀನಿ. ಹ್ಞೂ
ಸರಿ ಕಣಪ್ಪ, ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ. ನೀನು ಹಿಂಗಂತ ಹೇಳ್ತಿದ್ಯಾ, ನಾನು ಎತ್ಲಾಗೂ ಮಾತಾಡೋಕ್ಕಾಗಲ್ಲ. ನೀನು ಹೆಂಗೆ ಹೇಳ್ತೀಯೋ ಹಂಗಿರ್ತೀನಿ. ಹ್ಞೂ.
ಕಣ್ಣ ಪಾಪ, ಏನು ತಿಂತೀಯ ಹೇಳ್ತೀಯಾ? ಹಾಂ, ಏನು ತಿಂಡಿಲ್ ತಿನ್ನೋಣ, ಏನಾರ ಊಟ ಚಪಾತಿ ಊಟ ಏನಾರ ಮಾಡೋಣ, ಇಲ್ಲ ಬೇರೆದೇನಾರ ತರ್ಸೋಣ? ಹಾಂ, ಏನು ಕಬಾಬು ಬಿರಿಯಾನಿ ಏನಾರ ತರ್ಸೋಣ, ಇಲ್ಲ ಈ ಪಲಾವು, ಇಲ್ಲ ಮಸಾಲೆ ಪುರಿನೋ, ಹಾಂ ಪಾನಿಪುರಿ ಏನಾರ ಬರುತ್ತಲ್ಲ ಅದು, ಇಲ್ಲ ಅಂದರೆ ಇನ್ನೇನಾದ್ರೂ ಮಸಾಲೆ ದೋಸೆ, ಇದು ಮಂಗಳೂರು ಬಜೆ, ಬನ್ಸು, ಇದೆ ಇಂಥವೇನಾರು ತಿಂತೀಯ? ಏನು ತಿಂತೀಯ ಹೇಳಪ್ಪ.
ನೋಡ್ದೇನಪ್ಪ ನಮ್ಮ ಅಪ್ಪನು ಅಲ್ ಕಣಪ್ಪ, ನೀನು ತಿಪ್ಟೂರಿಗೆ ಬಂದಾಗೆಲ್ಲ ಹಿಂಗೆ ತಿನ್ಕೊಂಡು ಹೋಗ್ತೀಯನ್ನೋ? ಹಾಂ, ಹೆಂಗೆ ಹೇಳ್ತಿದ್ಯಪ್ಪ ಎಲ್ಲವು? ಹಾಂ, ಪರವಾಗಿಲ್ಲ ಕಣಪ್ಪ, ನನಗೇನೇ ಇವೆಲ್ಲ ಹೆಸ್ರು ಸರಿಯಾಗಿ ಗೊತ್ತಿಲ್ಲ ಏನಿಲ್ಲ, ನಾನೇ ಯಾವತ್ತೂ ಏನು ತಿಂದಿಲ್ಲ, ನೀನೇ ಹೆಂಗೆ ಕೇಳ್ತಿದ್ಯಾ ನೋಡಪ್ಪ. ಪರವಾಗಿಲ್ಲ ಕಣಪ್ಪ ನೀನು ಅಂತಾರವು. ಹಾಂ, ಹಂಗಾರೆ ತಿಪ್ಟೂರಿಗೆ ಬಂದಾಗೆಲ್ಲ ತಿನ್ಕೊಂಡು ಹೋಗ್ತೀಯನ್ನೋ ಇಲ್ಲಿ ಬಂದು ನೀನು?
ನಾನು ಒಬ್ನೇ ಬಂದಾಗ ಯಾವತ್ತೂ ತಿಂದಿಲ್ಲ ಕಣಪ್ಪ. ಹ್ಞೂ, ಇಲ್ಲ ನಿಮ್ಮ ಅಮ್ಮಯ್ಯ ಕರ್ಕೊಂಬಂದಾಗ, ಇಲ್ಲ ಅವ್ನು ಸಣ್ಣವನಿಗೆ ಸುನಿಲ್ ಕರ್ಕೊಂಬರ್ತೀನಲ್ಲ ಪಾಪನ್ನ, ಅವನು ಒಂದೇ ಸಂಖ್ಯೆ ಆಟ ಮಾಡ್ತಾನೆ. ಆ ನನ್ನ ಮಗ ಆಟ ಮಾಡ್ತಾನೆ ನೋಡು, ಏನಾರ ತಿನ್ನಿಸ್ಕೊಂಡು ಹೋಗೋಣ ಅಂತ ಇಲ್ಲಿ ಕರ್ಕೊಂಬರ್ತೀನಿ. ಆಮೇಕಿಂದ ಅವನು ಆಟ ಮಾಡ್ತಾನೆ, ತಾತ ನೀನು ತಿನ್ಬೇಕು ನನ್ನ ಜೊತೆ, ತಿಂದಿಲ್ಲ ಅಂದ್ರೆ ಅಷ್ಟೇ ಮತ್ತೆ ಅಂತ. ಹಂಗಾಗಿ ಅವನ ಜೊತೆ ತಿಂದು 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 ನನಗೂ ರೂಢಿ ಆಗ್ಬಿಟ್ಟೈತೆ. ತಿಂಗಳ ತಿಂಗಳ ಬರ್ತೀನಿ ನೋಡಿ, ಪೆನ್ಷನ್ ಎಲ್ಲ ದುಡ್ಡು ಬಿಡಿಸ್ಕೊಂಡು ಮನೆ ಕಡೆ ಹೋಗ್ಬೇಕಾದ್ರೆ ಏನಾದ್ರು ತಿನ್ಕೊಂಡೆ ಹೋಗೋದು ನಾವು. ನಾನು ಪಾಪ ಇಲ್ಲ ನಿಮ್ಮಮ್ಮ ಯಾರ ಎಲ್ಲಾರು ಬಂದ್ರು ಆಟೆಯ. ಒಬ್ನೇ ಮಾತ್ರ ಯಾವತ್ತೂ ಬಂದಿಲ್ಲ ಕಣ್ ಮಗ. ಒಬ್ನೇ ಬಂದು ತಿನ್ನೋದಕ್ಕೂ ಮನ್ಸೇ ಬರಲ್ಲ ಕಣೋ, ಏನ್ ಮಾಡ್ತೀಯೋ. ಹ್ಞೂ
ಹ್ಞೂ ಸರಿ ಕಣ, ಆಯ್ತು ಬಿಡಪ್ಪ. ಅಲ್ಲಿ ಕಣಪ್ಪ, ನನಗೆ ಸದ್ಯಕ್ಕೆ ಏನೇನು ಬೇಡ, ಮಸಾಲೆ ದೋಸೆ ಒಂದು ತರಿಸ್ಬಿಡಪ್ಪ ಸಾಕು ನನಗೆ. ಹ್ಞೂ
ತಡೆಯಲ್ಲೇ ಪಾಪ, ಬರೀ ಮಸಾಲೆ ದೋಸೆ ತಿನ್ನೋದಕ್ಕೆ ಅಲ್ಲಿಂದ ಇಲ್ಲಿ ಬರ್ಬೇಕಿತ್ತಲ್ಲ. ಆ ಬೇರೆದೇನಾರ ತರ್ಸಲ್ಲ, ಏನೂ ಆಗಲ್ಲ. ಆ ಸರಿ ಆಯ್ತು, ಇವಾಗ ಮಸಾಲೆ ದೋಸೆ ಜೊತೆ ಬೇರೆ ನಾನು ಹೇಳಿದ್ದೆಲ್ಲ ಹೇಳ್ತೀನಿ, ಅದನ್ನು ತಿನ್ನುವಂತೆ. ಮೊದಲು ಮಸಾಲೆ ದೋಸೆನೇ ತಿನ್ನಪ್ಪ. ಹ್ಞೂ
ಕಣಪ್ಪ, ಹಂಗಾರೆ ನೀನೇನು ತಿಂತೀಯಪ್ಪ ನೀನು? ಹಾಂ, ನೀನು ಮಸಾಲೆ ದೋಸೆನ ತರಿಸ್ಕ, ಇಲ್ಲ ರವೆ ಇಡ್ಲಿನೋ ಇಲ್ಲ ಸೆಟ್ ದೋಸೆನೋ ಏನಾರು ತರಿಸ್ಕೊಳಪ್ಪ, ಇಲ್ಲ ಪ್ಲೈನ್ ದೋಸೆನೋ ಎಂತದಾರ.
ನೋಡೋಣ ತಡಿಯಪ್ಪ ಅತ್ಲಾಗಿ. ಹ್ಞೂ, ಏ ಬರೀ ಇಡ್ಲಿ ವಡೆ ದೋಸೆ ತಿನ್ನೋದಕ್ಕೆ ಅಲ್ಲಿಂದ ಇಲ್ಲಿ ಬರ್ಬೇಕಿತ್ತಲ್ಲ ಪಾಪ. ಹಾಂ ಸರಿ ಆಯ್ತು, ತರ್ಸನ್ ಬಿಡಪ್ಪ. ನಾನು ಮಸಾಲೆ ದೋಸೆ ಏನಾರು ತರಿಸ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತತ್ಲಾಗಿ. ಹ್ಞೂ, ಮಸಾಲೆ ದೋಸೆನೋ ಇಲ್ಲ ಮಂಗ್ಳೂರು ಬಜ್ಜೆ ತರ್ಸೇನಿಲ್ಲ ಪಾಪ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಮಂಗ್ಳೂರು ಬಜ್ಜೆ. ಇಲ್ಲ ಮಸಾಲೆ ದೋಸೆನೋ ಇಲ್ಲ ರವೆ ಇಡ್ಲಿ ಏನಾದರೂ ತರಿಸ್ತೀನಿ ತಡಿ. ಏನಾಯ್ತಂತ ಮೊದಲು ಕೇಳೋಣ. ಏ ಇವ್ರು ಯಾರಪ್ಪ ಇವರು? ಆವಾಗ್ಲಿಂದನೂ ಬಂದು ಕುಂತಿದೀವಿ ಅಲ್ಲ, ಕಾಲು ಗಂಟೆ ಮೇಲಾಯ್ತು ನಾವು ಬಂದು, ಯಾರು ಕೇಳಂಗೂ ಇಲ್ಲ ಏನಿಲ್ಲ, ಮಾತಾಡ್ಸಂಗೆ ಇಲ್ಲ. ಹಾಂ,
ಜನಗಳು ಬೇರೆ ಜಾಸ್ತಿ ಇದಾರಲ್ಲಪ್ಪ, ಅದಕ್ಕೆ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಹ್ಞೂ ನೋಡೋಣ ತಡಿ, ಬರ್ತಾರೆ ತಡಿ. ಹ್ಞೂ ಬಂದು ಕುಂತಿರೋದು ಗೊತ್ತಲ್ಲ, ನಾನು ಬರ್ತಾರೆ ತಡಿಯಪ್ಪ.
ಕಳ ಪಾಪ, ಯಾವಾಗ ಬಂದ್ರು ನೀ ಇದೇ ಗೋಳ ಆಯ್ತು ಕಳ ಇವ್ರದ್ದು ಹೋಟ್ಲಲ್ಲಿ. ಹ್ಞೂ, ನಾನು ಏನಿಲ್ಲ, ನಾನು ನೋಡೋವ್ರಿಗೆ ನೋಡ್ಬಿಟ್ಟು ಅದು ಅಂಗಡಿ ಯಾರು ಮ್ಯಾನೇಜರ್ ಅವ್ರಿಗೆ ಒಂದು ಮಾತು ಹೇಳೋಗ್ಬಿಡ್ತೀನಿ. ಓಹೋ, ಯಾವಾಗ ಬಂದ್ರು ನೀವೇಂದ್ರಪ್ಪ ನೀವು ರಪ್ಪನ್ ಕರೆದು ನೀವು ಊಟಕ್ಕೆ ಹಾಕಲ್ಲ ಏನಿಲ್ಲ, ನೀವು ಅದೇನು ಕೇಳಲ್ಲ ಏನಿಲ್ಲ, ಬರೀ ಆ ಕಡೆ ಈ ಕಡೆ ನೀನು ಹೋಗ್ತಿರ್ತೀರ ಅಂತಾನೆ ಹೇಳ್ಬಿಡ್ತೀನಿ ನಾನೇನು. ಹ್ಞೂ, ಇನ್ನೂ ಒಂದು ಏನಂದ್ರೆ ಈ ಹೋಟ್ಲಲ್ಲಿ ಸಿಕ್ಕಾಪಟ್ಟೆ ಜನ. ಹ್ಞೂ, ಗಿಜಿ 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 ಅಂತಿರ್ತಾರೆ ಜನಗಳಂತೂ, ಓಡಾಡ್ತಿರ್ತಾರೆ ಜಾಸ್ತಿ, ಎಲ್ಲರೂ ಜಾಸ್ತಿ ಜನ ಬರ್ತಿರ್ತಾರೆ. ಅದ್ರಲ್ಲೂ ಮಧ್ಯಾಹ್ನದ ಹೊತ್ತು ಈ ಊಟಕ್ಕೆ ಅದಕ್ಕೆ ಇದಕ್ಕೆಲ್ಲ ಜಾಸ್ತಿ ಜನ ಬರ್ತಾರೆ ನೋಡು. ಹಂಗಾಗಿ ಜಾಸ್ತಿ ಇದು ಮಾಡೋಕೆ ಆಗಲ್ಲ ಅಷ್ಟೇ ಪಾಪ. ಇರ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ನಾವೇನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ನಮಸ್ಕಾರ ಕಣ ಅಣ್ಣ, ಒಂದಿಟ್ಟು ತಡ ಆಗೋಯ್ತು, ಬೇಜಾರು ಮಾಡ್ಕೋಬೇಡ ಕಣ. ಹ್ಞೂ, ಏನು ಮಾಡ್ತೀಯಾ, ಸಿಕ್ಕಾಬಟ್ಟೆ ರಶ್ ಕಣಣ್ಣ, ಜನಗಳು ಬೇರೆ ಸಿಕ್ಕಾಬಟ್ಟೆ ಬರ್ತಿದ್ದಾರೆ, ಹಂಗಾಗಿ ಈ ಕಡೆ ಬರಕ್ ಆಗ್ಲಿಲ್ಲ ಕಣಣ್ಣ. ಹ್ಞೂ, ಏನು ಬೇಕಿತ್ತಣ್ಣ? ಏನು ಅಡಿ ಊಟ ಏನಾದರೂ ಬೇಕಿತ್ತು, ಟಿಫನಲ್ಲಿ ಏನಾದರೂ ಬೇಕಿತ್ತು, ಏನು ಬೇಕಿತ್ತಣ್ಣ? ಬೇಗ ಬೇಗ ಆರ್ಡ್ರ್ ಮಾಡಿ ತಗೊಂಬಂದು ಕೊಡ್ತೀನಿ.
ಏ ಲೇ ಹುಡುಗ, ತಿರ್ಗಲ್ಲ ಈ ಕಡೆ. ಓಹೋ, ಇವ್ನ್ ಯಾಕೆ ಅತಿ ಆಗೋಯ್ತು ಅಲ್ಕಳ ಪಾಪ. ಯಾವಾಗ್ಲೂ ಬಂದ್ರು ಇದೇ ಗೋಳ ಆಗೈತಲ್ಲ ನಿಂದು. ಆ ಬಂದು ಕೂತ್ಕೊಂಡು ಕಾಲ್ ಗಂಟೆ 20 ನಿಮಿಷ ಆದ್ರೂ ಏನ್ ಬೇಕು ಏನು ಎತ್ತ ಅಂತ ಆರ್ಡ್ರ್ ತಗೊಳಕ್ಕೆ ಬರಲ್ವಲ್ಲ ನೀನು. ಆ ಹೆಂಗಿದ್ರು ಈ ಅಜ್ಜ ಬರುತ್ತಲ್ಲ, ಇನ್ನೇನು ಮಾಮೂಲಿ, ಇನ್ನೇನು ಎಲ್ಲ ಹೋಗಲ್ಲ ಅಂತ ನಿಧಾನಕ್ಕೆ ಬರ್ತೀಯ ಅಲ್ವಲ್ಲ ನೀನು? ಎತ್ಲಾಕ್ ಹೋದ್ರಲ್ಲ ನಿಮ್ಮ ಮ್ಯಾನೇಜರ್, ಮಾತಾಡ್ತೀನಿ ನಾನು. ಓ ಬೇಜಾರು ಮಾಡ್ಕೋಬೇಡ ಕಣಜ, ಸಿಕ್ಕಾಪಟ್ಟೆ ರಶ್ ಕಣಜ, ಜನಗಳು ಜಾಸ್ತಿ ಇವತ್ತು ಸಿಕ್ಕಾಪಟ್ಟೆ ಹೋಟ್ಲಲ್ಲಿ. ಹಂಗಾಗಿ ಮಧ್ಯಾಹ್ನದ ಹೊತ್ತು ಅದ್ರಲ್ಲೂ ಊಟದ ಟೈಮಲ್ಲಂತೂ ನೀವು ಕೇಳಬೇಡ್ರಿ ಇಷ್ಟೊಂದು ಜನ, ಹಂಗಾಗಿ ಬರೋಕ್ಕಾಗ್ಲಿಲ್ಲ ಕಣಜೋ, ಬೇಜಾರು ಮಾಡ್ಕೊಬೇಡವು. ಹ್ಞೂ ಅಲ್ಲಿ ಕಣಜೋ, ಏನು ಅಪರೂಪಕ್ಕೆ ಆಗ್ಬಿಟ್ಟೆ ನಮ್ಮ ಹೋಟ್ಲ್ ಕಡೆ, ಏನು ಕಾಣಿಸ್ತಾನೆ ಇರಿಲ್ಲ. ಅಲ್ಲ 2-3 ತಿಂಗಳಾಯ್ತಪ್ಪ ನಿನ್ನ ಮಗ ನೋಡ್ಬಿಟ್ಟು. ಆ ಎಲ್ಲೋಗಿದ್ದ ಕಾಣಿಸ್ತಾನೆ ಇರಲ್ಲ. ಓ ಬೇರೆ ಗಿರೆ ಹೋಟ್ಲಿಗೆ ಹೋಗ್ತಿದ್ಯಾ ಏನಪ್ಪ, ಮರ್ತೆ ಬಿಟ್ಟಿದ್ಯಾ ನಮ್ಮ ಹೋಟ್ಲಿಗೆ? ಇನ್ನೇನಪ್ಪ ಮಾಡೋದು? ಹ್ಞೂ ನೀವು ಪುಣ್ಯಾತ್ಮರು, ನೀವು ಬಂದ್ಬಿಟ್ಟು ಕಾಲು ಗಂಟೆ 20 ನಿಮಿಷ ಅರ್ಧ ಗಂಟೆ ಆದರೂ ನೀವು ಏನು ಎತ್ತ ಅಂತ ವಿಚಾರಿಸಲ್ಲ ಏನಿಲ್ಲ, ಇನ್ನೇನು ಬರೋನು ಹೇಳು. ಹ್ಞೂ ಏನೋ ಪಾಪ ಹೋಗ್ಲಿ ಅಂತ ಈ ಸಲ ಬಂದಿದ್ದೀನಿ, ಮುಂದಿನ ಸಲಿಯಿಂದ ಬರಲ್ಲ ಕಣಪ್ಪ ನಿಮ್ಮ ಹೋಟ್ಲಿಗೆ ನಾನು. ಹ್ಞೂ ಎಲ್ಲ ಅಜವು, ಹ್ಞೂ ಹಂಗೇನಾರ ಮಾಡ್ಬಿಟ್ಟಿದ್ಯಾ ಮತ್ತೆ ನೀನು? ಹ್ಞೂ ಅಲ್ಲಿ ಕಣಜ, ಒಂದು 10 ನಿಮಿಷ ತಡ ಆದ್ರೂ ಪರವಾಗಿಲ್ಲ. ನಮ್ಮ ಹೋಟ್ಲು ಜಾಸ್ತಿ ಕ್ಲೀನ್ಲಿನೆಸ್ಸು ಹೈಜೀನು ಸಿಸ್ಟಮ್ಯಾಟಿಕ್ ಆಗಲಿ ಭಾಳ ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ, ನಿನಗೂ ಚೆನ್ನಾಗಿ ಗೊತ್ತಲ್ವೇನಜ? ಹಾಂ ಏನೊಂದು 10 ನಿಮಿಷ ತಡ ಆಗ್ಬೋದು ಅಷ್ಟೇ, ಆದ್ರೂ ನಾವು ಯಾವತ್ತೂ ಕೂಡ ಗ್ರಾಹಕರಿಗೆ ಬೇಜಾರು ಮಾಡಿಸಲ್ಲ ಕಣಜ. ಗುಣಮಟ್ಟವಾದ ಆಹಾರನೇ ಕೊಡೋದು, ನಿನಗೂ ಗೊತ್ತಲ್ವ? ಅದಕ್ಕೋಸ್ಕರನೇ ತಾನೇ ನೀನು ಅಷ್ಟು ದೂರಿಂದ ಹುಡ್ಕೊಂಬರೋದು ನಮ್ಮ ಹೋಟ್ಲಿಗೆ. ಹಾಂ ಆಯಿತು, ಇವಾಗ ಬೇಜಾರು ಮಾಡ್ಕೋಬೇಡ. ಏನು ಬೇಕು ಹೇಳ್ರಿ ಇವಾಗ? ಹ್ಞೂ ಪಾಪ, ಏನೇನೈತಲ್ಲ ನಿಮ್ಮ ಹೋಟ್ಲಲ್ಲಿ? ಹ್ಞೂ ಮಧ್ಯಾಹ್ನ ಅಷ್ಟೊತ್ತಿಗೆ ತಿಂಡಿ ಗಿಂಡಿ ಎಲ್ಲ ಖಾಲಿ ಆಗಿರುತ್ತಂತ ಬೇರೆ ಹೇಳ್ತಿದ್ಯಾ? ಇವಾಗ ನಾವು ತಿಂಡಿ ತಿನ್ನೋಣ ಅಂದ್ಕೊಂಡಿದೀವಪ್ಪ, ಇಲ್ಲ ಊಟ ಮಾಡೋಣ ತಿಂಡಿ ತಿನ್ನೋಣ? ಮೊದಲು ತಿಂಡಿ ಏನೇನೈತೆ ಅಂತ ಹೇಳಪ್ಪ ಮೊದಲು ನೀನು. ಹ್ಞೂ ಗಳಜ, ಈಗ ರೈಸ್ ಐಟಮಲ್ಲಿ ತಿಂಡಿಯಲ್ಲಿ ಮೊದಲು ಚಿತ್ರಾನ್ನ ಐತೆ, ರೈಸ್ ಬಾತ್ ಐತೆ, ಮತ್ತೆ ಅದು ಬಿಟ್ಟರೆ ಪಲಾವ್ ಐತೆ, ಬಿಸಿಬೇಳೆ ಬಾತ್ ಐತೆ, ವಾಂಗಿ ಬಾತ್ ಐತೆ. ಅದು ಬಿಟ್ಟರೆ ಮಾಮೂಲಿ ಸೆಟ್ ದೋಸೆ ಐತೆ, ಮಸಾಲೆ ದೋಸೆ ಐತೆ, ಈರುಳ್ಳಿ ದೋಸೆ ಐತೆ, ಮಾಮೂಲಿ ಪ್ಲೈನ್ ದೋಸೆ ಐತೆ, ಇಡ್ಲಿ ವಡೆ ಇದೆ. ಇಷ್ಟಿದೆ ಕಣಜ್ಜ ತಿಂಡಿನಲ್ಲಿ. ಮತ್ತೆ ಇನ್ನೊಂದು ಐಟಮ್ ಮರ್ತ್ಬಿಟ್ಟೆ, ಪೂರಿ ಸಾಗುನು ಐತೆ ಕಣಜ್ಜ. ಹ್ಞೂ ಪೂರಿ ಸಾಗು ಐತೆ, ಬೋಂಡ ಐತೆ, ಬಜ್ಜಿ ಐತೆ, ವಡೆ ಐತೆ. ಏನ್ ಬೇಕು ಹೇಳ್ರಿ ನಿಮಗೆ ತಿಂಡಿ ಐಟಮಲ್ಲಿ ಇವಾಗ? ಇಲ್ಲ ತಡಿಯಪ್ಪ, ನಮ್ಮ ಹುಡ್ಗನ್ ಕೇಳ್ತೀನಿ, ನಮ್ಮ ಹುಡ್ಗ ಏನ್ ಹೇಳ್ತಾನೋ ಅದನ್ನ ತಗೊಳ್ತೀವಿ. ಪಾಪಲೇ ಮಾತಾಡ್ಲ ಪಾಪ, ಏನ್ ಬೇಕು? ಥೋ ಒತ್ತಾಗೋಯ್ತು ಕಣೋ, ತಿರ್ಗಾ ನಾವು ಮೆಡಿಕಲ್ ಹತ್ರ ಹೋಗ್ಬಿಟ್ಟು ಸಾಮಾನುಗಳೆಲ್ಲ ತಗೊಂಡು ಇನ್ನು ಮಾತ್ರೆಗಳೆಲ್ಲ ತಗೋಬೇಕು. ಹ್ಞೂ ನಿಮ್ಮಮ್ಮಂದು BP ಮಾತ್ರೆ, ನನಗೆ ಶುಗರ್ ಮಾತ್ರೆಗಳು, BP ಮಾತ್ರೆ, ಶುಗರ್ ಮಾತ್ರೆ, ಇನ್ನೆಲ್ಲಗಳು ಮಾತ್ರೆಗಳೆಲ್ಲ ಬಂದು ಗ್ಯಾಸ್ಟ್ರಿಕ್ ನಾವು ಮಾತ್ರೆಗಳು ಎಲ್ಲ ತಗೋಬೇಕು. ಬಿರ್ಬಿನ್ನೆ ಅದೇನೇನು ಬೇಕು ಹೇಳಪ್ಪ ಅತ್ಲಾಗಿ. ತಿಂಡಿ ತಿನ್ಕೊಂಡು ಹೋಗ್ಬಿಡೋಣ, ಜಾಸ್ತಿ ಹೊತ್ತು ಇನ್ನೇನು ಇಲ್ಲಿ ಕೂತ್ಕೊಂಡು.
ನೀನಾದ್ರೂ ಹೇಳೋಣ, ಗೊತ್ತಾಗೋಯ್ತು. ಹ್ಞೂ, ಜನಗಳು ಬೇರೆ ಜಾಸ್ತಿ ಬರ್ತಿದ್ದಾರೆ, ಗಿರಾಕಿಗಳು ಬೇರೆ ಇದ್ದಾರೆ, ಬಿರ್ಬಿರ್ನೆ ಹೇಳೋಣ. ಈ ವಜ್ಜೆ ಮಾಮೂಲಿ ಹಿಂಗೇನೆ, ಯಾವಾಗ ನೋಡಿರೋ ಹಿಂಗೆ ಗೋಳೈಕೊಳುತ್ತೆ ಅತ್ಲಾಗಿ. ಏನು ಬೇಕು ಪಟ್ಟಣ ಅಪ್ಪನ ಹೇಳಲ್ಲ ಏನಿಲ್ಲ, ಗೊತ್ತಾಗೋಯ್ತು. ಈ ವಜ್ಜೆ ಆರ್ಡ್ರ್ ಮಾಡೋ ಅಷ್ಟರಲ್ಲಿ ಹೋಗ್ಬಿಟ್ಟು ತಿಂಡಿನೇ ಮಾಡಿಸ್ಕೊಂಡ್ ಬಂದ್ಬಿಡ್ಬೋದು ನಾವು. ಹ್ಞೂ, ಅಷ್ಟು ತಡ ಮಾಡುತ್ತೆ ಈ ವಜ್ಜ. ಏನು ಹೇಳೋಣ, ಏನು ತಗೊಂಬರ್ಬೇಕು? ಮಸಾಲೆ ದೋಸೆ ಏನಾದರೂ ಬೇಕಿತ್ತಾ? ಇಡ್ಲಿ ವಡೆ ಏನಾದರೂ ಬೇಕಿತ್ತಾ? ಪೂರಿ ಸಾಗು, ರೈಸ್ ಐಟಮಲ್ಲಿ ಏನಾದರೂ ಬೇಕಿತ್ತಾ? ವಾಂಗಿಬಾತು, ರೈಸ್ ಬಾತು, ಚಿತ್ರಾನ್ನ, ಪುಳಿಯೋಗರೆ ಏನು ಬೇಕು ಹೇಳೋಣ?
ಮಾಮೂಲಿ ಮಸಾಲೆ ದೋಸೆನೂ ಏನಾರು ತಗೊಂಬ ಹೋಗಪ್ಪ. ಹ್ಞೂ, ಹಂಗೆ ಒಂದು ರೇಟು ಬಜ್ಜಿ ಬೋಂಡ ತಗೊಂಬ, ಒಂದು ಪ್ಲೇಟು ಬಜ್ಜಿ ಬೋಂಡ ತಗೊಂಬ. ನಮ್ಮ ಅಪ್ಪ ಸೆಪ್ರೇಟ್ ಸೆಪ್ರೇಟ್ ಏನು ಬೇಡ, ಒಂದೇ ಪ್ಲೇಟ್ ತಗೊಂಬ. ನಾನು ನಮ್ಮಪ್ಪ ಅದರಲ್ಲೇ ತಿಂತೀವಿ. ನನಗೆ ಮಸಾಲೆ ದೋಸೆ ಒಂದು ಪ್ಲೇಟ್ ತಗೊಂಬ. ನಮ್ಮಪ್ಪ ಹಿಂಗೆ ಏನು ಬೇಕು ಅದನ್ನು ಕೇಳ್ಕೊಂಡು ತಗೊಂಬಾರಪ್ಪ.
ಅಜ್ಜ, ನಿನ್ಗೇನಜ್ಜ ಬೇಕು? ನಿಮ್ಮ ಮಗ ಅವರಿಗೆ ಮಸಾಲೆ ದೋಸೆ ಬೇಕಂತೆ, ನಿನ್ಗೇನಜ್ಜ ಬೇಕು? ಪೂರಿ ಸಾಗು ಏನಾದ್ರು ತಗೊಂಬರೋನೇನಜ್ಜ? ಪೂರಿ ಸಾಗು ಬೇಡ ನನಗೆ, ತಟ್ಟೆ ಇಡ್ಲಿ ಏನಾದ್ರು ತಗೊಂಬ ಹೋಗಪ್ಪ ಸಾಕು. ಹ್ಞೂ, ಪೂರಿ ಸಾಗು ಏನು ಬೇಡ ನನಗೆ. ಸರ್ಕಣಜ್ಜ ಆಯ್ತು, ಹಂಗೆ ಮಾಡ್ತೀನಿ ಕಣ್ ಹೇಳು. ಅಪ್ಪ, ನೀನು ತಿಂಡಿ ಬಂದ್ರಿಟ್ಟು ತಡವಾಗಿ ತಗೊಂಬಂದ್ರು ಪರವಾಗಿಲ್ಲ ಕಣೋ, ಕುಡಿಯಕ್ಕೆ ನೀರು ತಗೊಂಬಂದಿಡೋ ಮಾರಾಯ ನೀನು. ಹ್ಞೂ, ಗೊತ್ತಾಗೋಯ್ತು ಕಣಜ್ಜ, ತಗೊಂಬರ್ತೀನಿ ತಡಿ, ಬೇಜಾರು ಮಾಡ್ಕೋಬೇಡ. ಏನು ಮಾಡ್ತೀಯ ಜೋ? ಹ್ಞೂ, ಸಿಕ್ಕಾಪಟ್ಟೆ ಗಿರಾಕಿಗಳು ಬ್ಯುಸಿ ಆಗ್ಬಿಟ್ಟಿದೀವಿ, ತಡಿ ತಗೊಂಬರ್ತೀನಿ. ಯಾವಾಗ ನೋಡಿರು ಇದೇ ಗೋಳ ಆಯ್ತು ಕಳ್ಳ ಪಾಪ. ಹ್ಞೂ, ಈ ಹುಡುಗ ಬರ್ತಾನೆ, ಇವನೇ ಗಂಟೆಗಟ್ಲೆ ಮಾತಾಡ್ಕೊಂಡು ಅದು ಇದು ಮಾತಾಡ್ಕೊಂಡು ನಿನ್ಕೊಂಡ್ಬಿಡ್ತಾನೆ. ಹ್ಞೂ, ಬಿರ್ಬಿರ್ನೆ ತಗೊಂಬಂದ್ ಕೊಡೋಣ ಅದು ಇದು ಇಲ್ಲಪ್ಪ, ಬಲು ಬೇಜಾರು ಮಾಡಿಸ್ಬಿಡ್ತಾರೆ ಕಣಪ್ಪ ಇವ್ರ ಹೊತ್ಲಾಗಿ. ಆದ್ರೆ ತಿಂಡಿ ಮಾತ್ರ ಬಲು ಚೆನ್ನಾಗಿರುತ್ತೆ ಕಳ್ಳ ಪಾಪ. ನೀನು ಯಾವತ್ತಾದ್ರೂ ಈ ಹೋಟ್ಲಲ್ಲಿ ತಿಂಡಿ ತಿಂದಿದ್ಯಲ್ಲ ಪಾಪ, ನೀನು ಊಟ ಗೀಟ ಮಾಡಿದ್ಯಾ?
ಬಂದಿದ್ದೀನಿ ಕಣಪ್ಪ, ಇವಾಗೇನು ಬಂದಿಲ್ಲ, ಯಾವಾಗಲೂ ಒಂದು 2-3 ಸಲ ಬಂದಿದ್ದೀನಿ ಮಾತ್ರ. ಊಟ ಮಾತ್ರ ಬಲು ಚೆನ್ನಾಗಿರುತ್ತೆ, ಊಟನೂ ಅಷ್ಟೇ ತಿಂಡಿನೂ ಅಷ್ಟೇ, ಚೆನ್ನಾಗಿ ಕ್ಲೀನಿನೆಸ್ಸು ಇರುತ್ತೆ, ಚೆನ್ನಾಗಿರುತ್ತೆ. ಒಂದು 2-3 ಸಲ ಬಂದು ಟೀ ಕಾಫಿ ಮಸಾಲೆ ದೋಸೆ ಎಲ್ಲ ತಿನ್ಕೊಂಡು ಹೋಗಿದ್ದೀನಿ. ಅದಕ್ಕೆ ಮಸಾಲೆ ದೋಸೆ ಬಲು ಚೆನ್ನಾಗಿರುತ್ತೆ ಇವ್ರ ಹೋಟ್ಲಲ್ಲಿ. ಮಸಾಲೆ ದೋಸೆ ತಿನ್ಕೊಂಡು ಹೋಗೋಣ ಅಂತಾನೆ ಬಂದೆ, ಅದಕ್ಕೇನೆ. ಹ್ಞೂ, ಅದಿರಲಿ ಕಣಪ್ಪ. ಮತ್ತೆ ಇನ್ನೂ ಹೇಳೋದು ಮರ್ತು ಬಿಟ್ಟೆ ಕಣಪ್ಪ. ಬಿರ್ಬಿರ್ನೆ ತಿನ್ಕೊಂಡು ಹೋಗ್ಬಿಡೋಣ ಕಣಪ್ಪ. ಹ್ಞೂ, ಹೊತ್ತು ಬೇರೆ ಆಗೋಯ್ತು, ಮೆಡಿಕಲಿಗೆ ಬೇರೆ ಹೋಗ್ಬೇಕು ನಾವು. ಮೆಡಿಕಲಿಗೆ ಹೋಗಿ ಅಲ್ಲಿ ಬೇರೆ ಮಾತ್ರೆಗಳೆಲ್ಲ ತಗೊಂಡು ಹೋಗ್ಬೇಕು. ಮತ್ತು ಮರ್ತ್ಗಿರ್ತೀಯ ಮತ್ತೆ ಮಾತ್ರೆಗಳು, ಮತ್ತೆ ಅಮ್ಮ ಏನು ಬಿಡ್ಗಿಡಲ್ಲ ನಮ್ಮ ಇಬ್ಬರಾಳ್ಗೂನು. ಮತ್ತೆ ಅಪ್ಪ ಮಗ ಹೋಗ್ಬಿಟ್ಟು ಹೋಟ್ಲಲ್ಲಿ ತಿನ್ಕೊಂಬರಕ್ಕೆ ಹೋಗಿದ್ರ ಅಂತ ಮತ್ತೆ ಬೈಯುತ್ತೆ ಮತ್ತೆ. ಹ್ಞೂ, ಮತ್ತೆ ಮಾತ್ರೆನೇ ತಂದಿಲ್ಲ ಅಂತ ಮತ್ತೆ ಕಾಯ್ಕಂಡೆ ಕುಂತಿರುತ್ತೆ. ಮತ್ತೆ ಮರ್ತ್ಗಿರ್ತೀಯ, ನಾನು ಮರ್ತರು ನೀನು ಮರಿಬೇಡ, ನೆನಪಿಟ್ಕ.
ಸರಿ ಕಣ, ಆಯ್ತು ಹೇಳಪ್ಪ ಪಲೈ. ಅಯ್ಯ ಅಯ್ಯ ಅಯ್ಯ, ನಿಮ್ಮ ಮುಂದೆ ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ಕಳ್ಳ, ತಗೊಂಡೋಗನತ್ತೆ ಸುಮ್ಕಿರು, ಅದ್ಯಾಕೆ ಹಿಂಗೆ ಆಡ್ತೀಯ? ಹೊಟ್ಟೆ ತುಂಬ ತಿಂಡಿ ತಿನ್ನಿವಾಗ ಸಾಕು. ಹ್ಞೂ, ನೋಡೋಣ, ನಿಮಗೆ ಮಸಾಲೆ ದೋಸೆ, ಅಜ್ಜಂಗೆ ಇಡ್ಲಿ ತಗೊಂಬಂದಿದ್ದೀನಿ, ಇನ್ನೇನಾರು ಬೇಕಿತ್ತೇನಣ್ಣ?
ಅಲ್ಲ ಪಾಪ, ಒಂದ್ಸಲ ಹೇಳೋದು ಅರ್ಥ ಆಗಲ್ವಲ್ಲ ನಿನಗೆ? ಅಲ್ಕಣವು, ಇಡ್ಲಿ ತಗೊಂಬಂದಿದ್ಯಾ, ಮಸಾಲೆ ದೋಸೆ ತಗೊಂಬಂದಿದ್ಯಾ, ಬಜ್ಜಿ ತಗೊಂಬ, ಬಜ್ಜಿ ಬೋಂಡ ತಗೊಂಬ ಅಂತ ಹೇಳಿರ್ವಲ್ಲ ಪಾಪ, ಮರ್ತು ಬಿಟ್ಟಲ್ಲ. ಥೋ, ಹೋಗತ್ಲಾಗಿ ಈ ಹುಡುಗಂಗೆ ಎಷ್ಟು ಸಲ ಹೇಳೋದು ಏನೋ ಅತ್ಲಾಗಿ. ಹೊಡೋಗ್ಲ, ಬೇಗ ತಗೊಂಬವು. ಸರಿಗೆ ಮರ್ತೋಗ್ಬಿಟ್ಟೆ ಕಣಜೋ, ಮರ್ತೋಗ್ಬಿಟ್ಟೆ. ಹ್ಞೂ ಹ್ಞೂ ಬಿಸಿ ಆಗ್ಬಿಟ್ಟಿದ್ದೀನಿ ನೋಡು, ಜನಗಳು ಜಾಸ್ತಿ, ಎಲ್ಲ ಕನ್ಫ್ಯೂಸು ಕಣಜ. ಏನು ಮಾಡೋಣ? ತಗೊಂಬರ್ತೀನಿ ತಗೊಂಬರ್ತೀನಿ, ಹಿಂಗೆ ರಪ್ಪನೋಗಿ ರಪ್ಪನ್ ತಗೊಂಬರ್ತೀನಿ ತಡಿ. ಹೌದು, ಜಾಸ್ತಿ ಜನಗಳು, ಎತ್ಲಾಗ ಎತ್ಲಾಗ ಏನೇನು ಕೊಡೋಣ ಏನೇನು ಬಿಡೋಣ ಅನಿಸ್ಬಿಟ್ಟೈತೆ. ಹ್ಞೂ.
ಕಣಪ್ಪ, ಇಷ್ಟೊಂದು ಯಾಕೆ ಬಜ್ಜಿ ಬೋಂಡ ತರಿಸಿದ್ಯಪ್ಪ? ಒಂದು ನಾಲ್ಕು ತರಿಸಿದ್ರೆ ಆಗ್ತಿತ್ತು. ನಾನೊಂದೆರಡು ನೀನೊಂದೆರಡು ಹೆಂಗ ತಿನ್ಕೊಂಡ್ಬಿಡ್ತಿದ್ದು, ಸಾಕಾಗೋದು. ಇಷ್ಟೊಂದು ತರಿಸಿದ್ಯಲ್ಲಪ್ಪ ನೀನು? ಹಾಂ.
ನಲ್ಲ ಪಾಪ, ಎಷ್ಟು ತಿಂತೀಯ ಅಷ್ಟು ತಿನ್ನು, ನಾನು ತಿಂತೀನಿ. ಉಳ್ದಿದ್ದು ಪಾರ್ಸಲ್ ಕಟ್ಟಿಸ್ಕೊಂಡು ಹೋದ್ರೆ ಆಗುತ್ತೆ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ ನೀನು?
ಹ್ಞೂ, ಸರಿ ಕಣಪ್ಪ, ಆಯಿತು, ಹಂಗೆ ಮಾಡಕಣಿ ಹೇಳು. ಆಹಾ ಹಾ, ಮಸಾಲೆ ದೋಸೆ ಮಾತ್ರ ಈ ಚಳಿಗೂ ಅದಕ್ಕೂ ಮೋಡ ಗುಡ್ರ ಹಾಕೊಂಡಿರೋದಕ್ಕೂ ಹ್ಞೂ ಒಳ್ಳೆ ಚೆನ್ನಾಗೈತೆ ಕಣಪ್ಪ. ಬಿಸಿ ಬಿಸಿ ಮಸಾಲೆ ದೋಸೆ ಮಾತ್ರ ಒಳ್ಳೆ ರುಚಿಯಾಗೂ ಐತೆ ಮಾತ್ರ. ಹಾಂ, ತಿನ್ನಪ್ಪ ನೀನು ಇಡ್ಲಿ ತಿನ್ನಪ್ಪ. ಹ್ಞೂ, ಅದ್ಯಾಕೆ ಸುಮ್ಮನೆ ಕುಂತಿದೀಯು? ಹೊತ್ತು ಬೇರೆ ಆಗೋಯ್ತು, ತಣ್ಣಗಾದ್ರೆ ಚೆನ್ನಾಗಿರಲ್ಲ ಕಣಪ್ಪ. ಹ್ಞೂ, ತಿನ್ನಪ್ಪ, ಬಿಸಿ ಬಿಸಿ ಇರುವಾಗಲೇ ಚೆನ್ನಾಗಿರುತ್ತೆ, ಒಳ್ಳೆ ರುಚಿಯಾಗೂ ಐತೆ.
ಒಂದು ಕೆಲಸ ಮಾಡಕ್ ಕಣೋ, ಇನ್ನೇನಾದ್ರೂ ತರ್ಸನಿಲ್ಲ ಪಾಪ, ಸಾಕ ಸಾಕ, ಇನ್ನೇನಾದ್ರು ತರ್ಸನ? ಈಗ ನೀನು ದೋಸೆ ತರಿಸಿದ್ಯಾ, ನಾನು ಇಡ್ಲಿ ತರಿಸಿದ್ದೀನಿ, ಇನ್ನೇನಾದ್ರು ಬೇಕಿಲ್ಲ ಪಾಪ? ರೈಸ್ ಐಟಮಲ್ಲಿ ಏನಾದ್ರು ತರ್ಸನ? ಬಿಸಿಬೇಳೆ ಭಾತ್ ತರ್ಸನ? ಇಬ್ರು ಅರ್ಧ ಅರ್ಧ ತಿಂದ್ರೆ ಆಗುತ್ತೆ. ಒಂದು ಪ್ಲೇಟ್ ತರಿಸ್ತೀನಿ. ಆ ಪಾಪು ಇಬ್ರಿಗೂ ಒಂದೊಂದು ಪ್ಲೇಟ್ ತಗೊಂಬಾರಪ್ಪ ಅಂತ ಹೇಳ್ತೀನಿ, ಹಾಫ್ ಹಾಫ್ ಪ್ಲೇಟ್ ತಗೊಂಬಾರಪ್ಪ ಅಂತ ಹೇಳೋನಿಲ್ಲ ಪಾಪ ಬಿಸಿಬೇಳೆ ಭಾತು. ಆಮೇಕಿಂದ ಹೇಳಿದ್ರೆ ಇನ್ನೂ ಒಂದು ಅರ್ಧ ಗಂಟೆ ಕಾಯ್ಬೇಕಾಗುತ್ತೆ. ಈಗಲೇ ಕರೆದು ಹೇಳ್ಬಿಟ್ರೆ ಇದು ತಿಂದು ಮುಗಿಸೋ ಅಷ್ಟೊತ್ತಿಗೆ ತಿರ್ಗಾ ಬೇಕಾದ್ರೆ ಇನ್ನೊಂದು ಸಲ ತಿನ್ಬೋದು ನಾವು. ಹೇಳೋಣ ಬಿಸಿಬೇಳೆ ಭಾತು? ಬಿಸಿಬೇಳೆ ಭಾತ್ ಬೇಕಾ, ಇನ್ನೇನಾರ ಬೇಕಾ ಹೇಳಪ್ಪ ನೀನು.
ಯಪ್ಪ, ಇರೋದೇನೆ ತಿನ್ನನ್ ಬಿಡಪ್ಪ. ಬಿಸಿಬೇಳೆ ಬಾತು ಅದು ಇದು ಏನು ಬೇಡ. ಹ್ಞೂ, ಮಂತಾಗ ಹೋಗ್ಬಿಟ್ಟು ಇನ್ನೇನು ಟೀ ಕುಡ್ಕೊಂಡು, ಅಲ್ಲಿ ಬೇರೆ ಈಗ ಅಮ್ಮಯ್ಯ ಬೊಯ್ಯುತ್ತೆ, ಕಾಯ್ಕಂಡೆ ಕುಂತಿರುತ್ತೆ. ಹೋಗ್ತಾ ಹೋಗ್ತಾ ಟೀ ಕಾಫಿ ಏನಾರು ಕುಡಿಲಿಲ್ಲ ಅಂದ್ರೆ ಬೊಯ್ಯುತ್ತೆ. ಇರ್ಲಿ ಬಿಡಪ್ಪ, ಏನು ಬೇಡ ಸದ್ಯಕ್ಕಿಗೆ ಈಗ.
ಸರಿ ಕಣಪ್ಪ, ಆಯ್ತು, ನಿನ್ನಿಷ್ಟ. ನಾನು ಹೇಳೋ ಕರ್ತವ್ಯ ನಾನು ಹೇಳಿದ್ದೀನಿ. ಏನಂದ್ರೆ ನಮ್ಮ ಅಪ್ಪಯ್ಯ ಮತ್ತೆ ಕರ್ಕೊಂಡು ಹೋಗ್ಬಿಟ್ಟು ಜಾಸ್ತಿ ತಿನ್ನಿಸ್ಲಿಲ್ಲ ಏನಿಲ್ಲ, ಒಂದೇ ಒಂದು ಮಸಾಲೆ ದೋಸೆ ಕೊಡಿಸ್ತು, ಒಂದು ಬಜ್ಜಿ ಬೋಂಡ ತಿನ್ನಿಸ್ಕೊಂಡು ಕರ್ಕೊಂಬಂದ್ಬಿಡ್ತು ಅಂತ ಹೇಳ್ಬಾರ್ದು. ಹ್ಞೂ.
ಯಾಕಣಿ ಹೇಳಪ್ಪ, ನೋಡೋಣ, ಇದು ಮೊದಲು ತಿನ್ನು ಮುಗ್ಸೋಣ, ಸುಮ್ಕಿರಪ್ಪ. ಹ್ಞೂ, ಇದೇ ಜಾಸ್ತಿ ಐತೆ, ಇದೇ ತಿನ್ನಕ್ಕಾಗ್ತಿಲ್ಲ ನನ್ನ ಕೈಲಿ, ಸುಮ್ಕಿರು. ಬೆಳಗ್ಗೆ ಬೇರೆ ಮನೇಲಿ ಬೇರೆ ಉಪ್ಪಿಟ್ಟು ಮಾಡಿದ್ರು ನೋಡ್ರಿ, ಅವರೆಕಾಯಿ ಉಪ್ಪಿಟ್ಟು, ಅದಕ್ಕೂ ಅದಕ್ಕೂ ಸಖತ್ ಹೊಟ್ಟೆ ತುಂಬಿಟ್ಟೈತೆ. ಸುಮ್ಕಿರು, ಏನು ಬೇಡ. ನೀನು ಬೇಜಾರು ಮಾಡ್ಕೊಳ್ತೀಯ ಅಂತ ಮಾತ್ರ ನಾನು ತಿಂತಿರೋದು, ಇಲ್ಲ ಅಂದ್ರೆ ನಾನೇ ತಿಂತಿರಲ್ಲ ಕಣಪ್ಪ.
ಸರಿ ಸರಿ ಆಯ್ತು, ಹೊಟ್ಟೆ ತುಂಬ ತಿನ್ನಪ್ಪ ಇವಾಗ.